ರಾಯಚೂರು ಜಿಲ್ಲೆಯ ಲಿಂಗಸೂರು ಪಟ್ಟಣದ ಗಡಿಯಾರ ಚೌಕ್ ಹತ್ತಿರವಿರುವ ಶ್ರೀ ದೊಡ್ಡ ಹನುಮಂತ ದೇವರ ಜಾತ್ರಾ ಮಹೋತ್ಸವ ದಿನಾಂಕ 12-4-2025 ಶನಿವಾರ ಹುಣ್ಣಿಮೆ ದಿನ ಸಾಯಂಕಾಲ 5 ಗಂಟೆಗೆ ರಥೋತ್ಸವ. ಆತ್ಮೀಯ ಸಕಲ ಸದ್ಭಕ್ತರೇ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಶ್ರೀ ದೊಡ್ಡ ಹನುಮಂತ ದೇವರ ಜಾತ್ರಾ ಮಹೋತ್ಸವವು ಸ್ವಸ್ತಿ ಶ್ರೀ ವಿಜಯಾಭುದಯ ಮನ್ರುಪ ಶಾಲಿ ವಾಹನ ಶಕೆ 1947ನೇ ವಿಶ್ವವಸುನಾಮ ಸಂವತ್ಸರ 15 ದವನದ ಹುಣ್ಣಿಮೆಯ ದಿನ ದಿನಾಂಕ 12-4-2025 ಶನಿವಾರ ಉದಯಕ್ಕೆ ದೊಡ್ಡ ಆರತಿ ಹಾಗೂ ಮುಂಜಾನೆ 8 ಗಂಟೆಗೆ ಪಲ್ಲಕ್ಕಿ ಉತ್ಸವ, ಸಾಯಂಕಾಲ 5 ಗಂಟೆಗೆ ಮಹಾರಥೋತ್ಸವ. ಈ ಕಾರ್ಯಕ್ರಮದಲ್ಲಿ ಹನುಮೇಶ ಕುಲಕರ್ಣಿ, ಪವನ್ ಯಾದವ, ವಿಶ್ವ ಭಟ್, ಕಿಶನ್ ಯಾದವ, ಅರವಿಂದ್ ಯಾದವ ಎಲ್ಲ ಭಕ್ತರು ಭಾಗವಹಿಸಿದರು. ಇದೇ ಚೈತ್ರ 2 ದಿನಾಂಕ 14-4-2025ರಂದು ಸೋಮವಾರ ಕಡುಬಿನ ಕಾಳಗ ಉಚ್ಚಾಯಿ ಜರುಗುವುದು ಕಾರಣ ಈ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಲಿದೆ. ಸಾಯಂಕಾಲಕ್ಕೆ ಎಲ್ಲಾ ಭಕ್ತಾದಿಗಳು ಆಗಮಿಸಿ ತನು ಮನ ಧನದಿಂದ ಸೇವೆ ಸಲ್ಲಿಸಿ ಶ್ರೀ ದೊಡ್ಡ ಹನುಮಂತ ದೇವರ ದರ್ಶನ ಆಶೀರ್ವಾದ ಪಡೆದು ಪುನೀತರಾದರು. ಈ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲಾ ಭಕ್ತಾದಿಗಳು ಆಗಮಿಸಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.